ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತೇನೋ ಸ್ಪೆಷಲ್ ಮಾಡ್ತಾ ಇದ್ದಾರೆ ನಮ್ಮಮ್ಮ. ಏನು ಮಾಡ್ತಾ ಇದೆಯಮ್ಮ?
ಯಾವ ಸ್ಪೆಷಲು ಇಲ್ಲ, ಈ ಮಾವಿನಕಾಯಿ ಕಾಲ ಅಲ್ವಾ,
ಆದರೆ ನಂಗೊಂದು ಪೀಸ್ ಕೊಡಲಿಲ್ಲಲ್ಲ ಮಾವಿನಕಾಯಿ ತಿನ್ನೋಕ್ಕೆ.
ಚೆನ್ನಾಗಿದೆ. ಈ ತೋತಾಪುರಿ ಮಾವಿನಕಾಯಲ್ಲಿ ಉಪ್ಪಿನಕಾಯಿ ಮಾಡಿದ್ರೆ ನಮ್ಮ ಮನೆಗೆ ಎಲ್ಲರಿಗೂ ಇಷ್ಟ, ಸ್ವೀಟಾಗಿರುತ್ತೆ ಅಂತ. ಹುಳಿಗಿಂತ ಈ ತೋತಾಪುರಿ ಮಾವಿನಕಾಯಿ ಇಷ್ಟ. ಅದಕ್ಕೆ ಇದೆಲ್ಲ ಸ್ವಲ್ಪ ತೊಳೆದು ನೀರು ಹಾರಿಸಿ ಕಟ್ ಮಾಡೋಣ ಅಂತ ಇಟ್ಕೊಂಡಿದ್ದೀನಪ್ಪ, ಉಪ್ಪಿನಕಾಯಿ ಮಾಡೋಣ ಅಂತ ತೋರಿಸ್ತೀನಿ ಅದನ್ನು. ಸ್ವಲ್ಪ ಇನ್ನೂ ಬಲ್ತಿಲ್ಲ,
ಇದೇ ಥರ ಇರಬೇಕು ಅಲ್ವಾ?
ಏನೋ ನಾನು ಇದ್ರಷ್ಟಲ್ಲಿ ಇದೇ ಸಿಕ್ಕಿದ್ದು ಮಾ ಹಾಂ, ಹಂಗಾಗಿ ಇದನ್ನು ಹಚ್ಚಿಬಿಟ್ಟು ಈಗ ಬಿಸಿಲಿದೆ, ಬಿಸಿಲಲ್ಲಿ ಇಡ್ತೀನಿ, ಆರಾಕ್ತಿದ್ದೀನಿ.
ಮಾರ್ಕೆಟಲ್ಲಿ.
ತೆಗಿಬೇಕಿದೆ, ತೆಗಿಲಿಲ್ಲ, ಇದು ಬೀಜ ತೆಗೆದು ಎಲ್ಲನ ಈ ಥರ ಪೀಸ್ ಮಾಡಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಒಂದು ದಿವಸ ಬಿಸಿಲಿಗೆ ಒಂದು ಸ್ವಲ್ಪ ಹೊತ್ತು ಬಿಡ್ತೀನಿ. ಅಕಸ್ಮಾತ್ ನಿಮ್ಗೆ ಆಚೆ ಕಡೆಗೆ ಒಣಗ್ಸೋಕ್ಕಾಗಲಿಲ್ಲ ಅಂದರೆ ಮನೆ ಒಳಗೆ ಫ್ಯಾನಾಗೆ ಇನ್ನು ತೇವಾಂಶ ಹೋಗ್ಬೇಕಿದೆಲ್ಲ, ನೀರಿನಂಶ ಹೋಗೋದು ಸ್ವಲ್ಪ ಆರಿಸಿ ಉಪ್ಪಿನಕಾಯಿ ಮಾಡಬೇಕು. ಈಗ ಒಂದು ಸ್ವಲ್ಪ ಎಲ್ಲ ಮನೆ ಆಚೆ ಕಡೆಗೆ ಇಟ್ಟು ಬರ್ತೀನಿ ಬಿಸಿಲಿಗೆ. ಒಂದು ದಿವಸ ಇಡ್ತೀನಿ, ಒಂದು ದಿವಸ ಇಟ್ಟರೆ ಎಲ್ಲ ಒಂಥರ ನೀರಿನಂಶ ಎಲ್ಲ ಹೋಗ್ಬಿಡುತ್ತೆ, ಉಪ್ಪಿನಕಾಯಿ ಕೆಡಲ್ಲ ಹಂಗೆ ಮಾಡಿದ್ರೆ. ನೋಡಿರಿ, ಇದನ್ನು ಬೆಳಗ್ಗೆ ಹಚ್ಚಿ ಬಿಸಿಲಲ್ಲಿ ಒಂದು ದಿವಸ ಸುಮ್ಮನೆ ಆರಾಕಿದ್ದೀನಿ, ನೀರಿನಂಶ ಹೋಗಲಿ ಅಂತೇಳಿ. ತೇವ ಇದ್ರೆಲ್ಲ ಹೋಗುತ್ತೆ. ಅಕಸ್ಮಾತ್ ಬಿಸಿಲಿಲ್ಲ ಅಂದರೆ ಫ್ಯಾನ್ ಕೆಳಗೆ ಆರಾಕೋಬೋದು. ಸ್ವಲ್ಪ ಈ ಥರ ಹಿಂಗೆ ಮಾಡಾಕಿದ್ರೆ ಜಾಸ್ತಿ ದಿವಸ ಉಪ್ಪಿನಕಾಯಿ ಇಡ್ಬೋದು. ಸ್ವಲ್ಪ ಒಳಗಡೆ ಏನು ಇರಬಾರ್ದು, ತೊಳೆದು ಒರೆಸಿ ಆರಿಸಿ ನೀರಿನಂಶ ಇದ್ದಂಗೆ ಹಾಕಬೇಕು.
ಉಪ್ಪು ಎಷ್ಟು ಹಾಕ್ತೀಯ ಅಷ್ಟು ಉಪ್ಪಿನಕಾಯಿಗೆ.
ಅದು ಇದು ಹುಳಿ ಇರಲ್ಲ ಈ ಮಾವಿನಕಾಯಿ, ಹಂಗಾಗಿ ಉಪ್ಪೇನು ಜಾಸ್ತಿ ಬೇಕಾಗಲ್ಲ, ನೋಡಿ ಹಾಕ್ಕೋಬೇಕಾಗುತ್ತೆ. ಉಪ್ಪು ಸ್ವಲ್ಪ ಕೆಳಗೆ ಹಾಕ್ತೀನಿ, ತುಂಬಿದ್ದೀನಿ. ಇದ್ರ ಮೇಲಿಂದ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದನ್ನು ಕ್ಯಾಪ್ ಹಾಕಿ ಒಂದು ಮೂರು ದಿವಸ ಬಿಡ್ತೀನಿ. ಇದನ್ನು ಎಲ್ಲ ನೀರು ಬಿಟ್ಕೊಳತ್ತೆ. ಉಪ್ಪಲ್ಲಿ ಮಾವಿನಕಾಯಿ ನೆಂದರೆ ಗಟ್ಟಿಯಾಗುತ್ತೆ, ಇದು ಇದು ಸ್ಮೂತ್ ಆಗಲ್ಲ ಜಾಸ್ತಿ. ಹಂಗಾಗಿ ಒಂದು ಮೂರು ದಿವಸ ನೆನೆಸ್ತೀನಿ ಇದನ್ನು. ಉಪ್ಪಾಕಿ ಕ್ಯಾಪ್ ಹಾಕಿ ಒಂದು ಮೂ ಒಂದು ಮೂರು ದಿವಸ ಬಿಡ್ತೀನಿ, ಉಪ್ಪಲ್ಲಿ ಚೆನ್ನಾಗಿ ನೆನ್ಕಡ್ಲಿ ಅಂತ.
ಹಾಂ ನೋಡಿ, ಈಗ ಮೂರು ದಿನ ಉಪ್ಪಿನ ನೀರಲ್ಲಿ ಮಾವಿನಕಾಯಿ ಚೆನ್ನಾಗಿ ನೆಂದಿದೆ. ಒಂದು ದಿವಸ ಬಿಸಿಲಲ್ಲಿ ಹಾರಾಕ್ಬಿಟ್ಟು ತಿರುಗಿ ಉಪ್ಪಿನ ನೀರಲ್ಲಿ ಮೂರು ದಿವಸ ಹಾಕಿಟ್ಟಿದ್ದೀನಿ. ದಪ್ಪ ಉಪ್ಪು ಹಾಕಿದ್ದೀನಿ, ಸಣ್ಣ ಉಪ್ಪು ಹಾಕೋದು ಬೇಡ. ನೀವು ಅಷ್ಟೇ ದಪ್ಪ ಉಪ್ಪು ಯೂಸ್ ಮಾಡಿರಿ ಉಪ್ಪಿನಕಾಯಿಗೆ. ಈಗ ಇದನ್ನು ನೀರು ತೆಗಿತೀನಿ. ಇದನ್ನು ನೀರೆಲ್ಲ ಬಿಟ್ಕೊಂಡಿದೆ, ಸೋಸ್ಕೊಳ್ಳೋಣ. ನೋಡ್ರಿ, ಇದು ಉಪ್ಪಿನ ನೀರು. ಇದನ್ನು ಚೆನ್ನಾಗಿ ಕಾಯಿಸ್ಕೊತಾ ಇದ್ದೀನಿ. ಈ ಥರ ಎಲ್ಲ ಮಾಡಿದ್ರೆ ನಾವು ವರ್ಷಾನುಗಟ್ಲೆ ಉಪ್ಪಿನಕಾಯಿ ಚೆನ್ನಾಗಿ ಇಟ್ಕೋಬೋದು, ಕೆಡಲ್ಲ. ನೀರಿನ ಅಂಶ ಇರಬಾರ್ದು ಅಷ್ಟೇ. ಇದರಲ್ಲಿ ಉಪ್ಪಿನ ನೀರನ್ನು ಬೇರ್ಪಡಿಸಿ ಇದನ್ನು ಉಪ್ಪಿನಕಾಯಿ ಹಂಗೆ ಇದನ್ನು ಇಟ್ಟಿದ್ದೀನಿ. ಬೇಕಾಗಿರೋಂಥ ಸಾಮಗ್ರಿಗಳು ಮಸಾಲೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಇಪ್ಪತ್ತೈದು ತಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಈ ಸ್ಪೂನಲ್ಲಿ ಈ ಸ್ಪೂನಲ್ಲಿ ಹಾಂ ಮೂರು ಸ್ಪೂನು ಇದು ಸಾಸಿವೆ, ಒಂದು ಸ್ಪೂನು ಒಂದು ಇಪ್ ಇದಕ್ಕೆ ಖಾರ ಮಸಾಲೆಗೆ ಒಂದು ಇಪ್ಪತ್ತೈದು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ.
ಊಟದ ಸ್ಪೂನು ಸಾಸಿವೆ.
ಈ ಸ್ಪೂನಾಗೆ ಮೂರು ಸ್ಪೂನು ಸಾಸಿವೆ, ಒಂದು ಸ್ಪೂನು ಮೆಂತ್ಯ, ಒಂದು ಸ್ಪೂನು ಜೀರಿಗೆ. ಇಷ್ಟೆಲ್ಲ ಡ್ರೈ ಮಾಡ್ಕೊಂಡು, ಡ್ರೈ ರೋಸ್ಟ್ ಮಾಡ್ಕೊಂಡು ಮಿಕ್ಸಿ ಮಾಡ್ಕೊಳೋದು, ಪೌಡ್ರ್ ಮಾಡ್ಕೊಳೋದು. ಇಷ್ಟು ಬೆಳ್ಳುಳ್ಳಿ ಸ್ವಲ್ಪ ಸಣ್ಣದಾಗಿ ಚಚ್ಕೋಬೇಕು, ಸಣ್ಣದಾಗಿ ಚಚ್ಕೊಳೋದು ಇದನ್ನು ಬೆಳ್ಳುಳ್ಳಿ ಹುರ್ಕೋಬೇಕು ಇದನ್ನು. ಜೀರಿಗೆ ಒಂದು ಸ್ಪೂನು.
ಅದು ಕಮ್ಮಿ ತಗೋಬೇಕಾ?
ಹ್ಞೂ
ಉಪ್ಪಿನಕಾಯಿಗೆ ಮಾತ್ರ ಸಾಸಿವೆ ಜಾಸ್ತಿ ಇರಬೇಕು.
ಹಾಂ ಉಪ್ಪಿನಕಾಯಿಗೆ ಸಾಸಿವೆ ಹಾಕ್ತೀನಿ.
ಈ ಥರ ಹಾಕಿದ್ರೆ ಚೆನ್ನಾಗಿರೋದು,
ಹ್ಞೂ ಸ್ವಲ್ಪ ಒಂದೊಂದೇ ಹಾಕಿದ್ರೆ ಇದು ಬರಲ್ಲ, ಅದ್ರದ್ದು ಬೆಳ್ಳುಳ್ಳಿ ಫ್ಲೇವರ್ ಇರಲ್ಲ. ಉಪ್ಪಿನಕಾಯಿಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಫ್ಲೇವರ್ ಚೆನ್ನಾಗಿರ್ಬೇಕು. ನಾನು ಬೆಳ್ಳುಳ್ಳಿ ಹಾಕ್ತೀನಿ ಉಪ್ಪಿನಕಾಯಿಗೆ. ಅದು ಸ್ವಲ್ಪ ಅರ್ಧ ಬರ್ಧ ಜಜ್ಕೊಂತೀನಿ. ಜಜ್ಕೊಳಕ್ಕೆ ಇಲ್ಲಿ ನೋಡೋಣ, ಇದರಲ್ಲಿ ಕಟ್ಟಿಂಗ್ ಆದರೆ ಚೆನ್ನಾಗಿ ಮಾಡ್ಕೊತೀನಿ.
ಫ್ರೆಶ್ ಆಗುತ್ತೆ.
ಹಾಂ ಹಾಂ ಇದರಲ್ಲೇ ಟೈಮ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಂಗೇನೆ ಮಾಡ್ಕೋಬೇಕು. ಇಷ್ಟಿರಲಿ. ಒಂದೊಂದೇ ಉಂಡುಂಡೆ ಹಾಕ್ತಾರೆ, ನನಗೆ ಯಾಕೆ ಉಂಡುಂಡೆ ಬೇಡ ಅನ್ಸುತ್ತೆ. ಸಿಪ್ಪೆ ಇರಲಿ, ಸಿಪ್ಪೆ ಇದ್ದರೆ ಚೆನ್ನಾಗಿರುತ್ತೆ ಉಪ್ಪಿನಕಾಯಿಗೆ. ಅದೇನು ಕರಗಲ್ಲ, ತೆಗೆದಾಕ್ಬೋದು ಸಿಪ್ಪೆನ. ಈ ಥರ ಇರಲಿ, ತೀರಾ ಒಂದೊಂದು ಹಾಕೋದು ಬೇಡ, ಎಲ್ಲ ಚೆಚ್ಚಾಕಳ್ರಿ. ಹಾಕೋಣ ಮೆಣಸಿನ್ಕಾಯ್ದು ಸ್ವಲ್ಪ ಖಾರನೂ ಇದೆ. ಇದು ಇದು ಸಾಸಿವೆ, ಇದನ್ನು ಈಗ ಹಾಕ್ತೀನಿ.
ಪೌಡ್ರ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಇದೆ, ಮಿಕ್ಸಿಗೆ ಹಾಕಿರೋದಕ್ಕೆ ಆರಿಸ್ಕೊಳ್ಳೋಣ. ಏನಾರಾಗಲಿ ನೀರು ಕಾಸಿದ್ವಲ್ಲ ಅದನ್ನು ಆರಿಸ್ಕೋಬೇಕು. ಪೌಡ್ರು ತಣ್ಣಗಾದ್ಮೇಲೆ ಹಾಕಬೇಕು. ಬಿಸಿ ಇದ್ದಾಗ ಮಾವಿನಕಾಯಿಗೆ ಮಾತ್ರ ಹಾಕ್ಲೇಬಾರ್ದು. ಯಾವ ಉಪ್ಪಿನಕಾಯಿಗೆ ಉಪ್ಪಿನಕಾಯಿನ ಮಾಡಲಿ, ಕೂಲಾಗಿದ್ದಾಗ ಉಪ್ಪಿನಕಾಯಿನ ಕಲಿಸ್ಬೇಕು. ಹಂಗಾಗಿ ಇದನ್ನ ಆರ್ಸಕ್ಕೆ ಬಿಡ್ತೀನಿ. ಕೈ ಪೌಡ್ರ್ ಮಾಡ್ಕೊಂಡಿದ್ನಲ್ಲ ಅದು ತಣ್ಣಗಾಗಿದೆ ಈಗ. ಈಗ ಅದನ್ನು ಸ್ವಲ್ಪ ಬೌಲಿಗೆ ಹಾಕ್ಕೊಂಡು
ಇದೇ ಪ್ರೋಸೆಸ್ಸಲ್ಲಿ ಮಾಡ್ಕೋಬೇಕು.
ಹಾಂ ಬೌಲ್ಗೆ ಹಾಕ್ಕೊಂಡು
ಆವಾಗ ಉಪ್ಪಿನಕಾಯಿ ಚೆನ್ನಾಗಾಗುತ್ತೆ.
ಇದು ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ ನಾನು. ಈ ಕೊಬ್ಬರಿ ಎಣ್ಣೆನ ಇದಕ್ಕೆ ಮಿಕ್ಸ್ ಮಾಡ್ತೀನಿ.
ಬೇರೆ ಯಾವ ಎಣ್ಣೆ ಬೇಕಾದರೂ ಯೂಸ್ ಮಾಡ್ಬೋದಾ?
ಹ್ಞೂ ಇಲ್ಲ, ನಾವು ಕೊಬ್ಬರಿ ಕಡಲೆಕಾಯಿ ಎಣ್ಣೆ ಸರಿ ಹೋಗಲ್ಲ. ಯಾವ ಎಣ್ಣೆಗೂ ಸಹ ಬೇರೆ ಕಡೆಗೆಲ್ಲ ನಮ್ಮ ಕಡೆಗೆ ಹಾಕಲ್ಲ, ಸಾಸಿವೆ ಎಣ್ಣೆ ಹಾಕ್ತಾರೆ. ನಮಗದು ಸಾಸಿವೆ ಎಣ್ಣೆ ಅಭ್ಯಾಸ ಇಲ್ಲ ನಮಗದು. ಅದಕ್ಕೆ ಕೊಬ್ಬರಿ ಎಣ್ಣೆನೇ ಸರಿ, ಕೊಬ್ಬರಿ ಎಣ್ಣೆನೇ ಚೆಂದ. ಇದನ್ನು ಈ ಥರ ಕಲಸಿ ಒಂದು ಸ್ವಲ್ಪ ಹೊತ್ತು ಬಿಡ್ತೀನಿ. ಈಗ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ.
ಚೆನ್ನಾಗೆಲ್ಲ
ಈಗ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿ, ಮೆಂತ್ಯ, ಬೆಳ್ಳುಳ್ಳಿ.
ಫ್ರೈ ಆಗಿದೆ.
ಈಗ ಉಪ್ಪಿನಕಾಯಿನ ಕಲ್ಸ್ಕೊಳ್ಳೋಣ. ಖಾರ ಮಸಾಲೆ ಎಲ್ಲ ಹಾಕಿ ಕಲ್ಸೋಣ. ಫಸ್ಟು ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೊಳ್ತೀನಿ. ಇದು ನಾನು ಮನೇಲೇ ಮಾಡಿರೋಂಥ ಅರಿಶಿನ ಪೌಡ್ರ್, ಇದು ಚೆನ್ನಾಗಿದೆ. ಇದು ಅರಿಶಿನ ಕೊನೆಯಿಂದ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಉಪ್ಪಿನಕಾಯಿಗೆ ಪ್ಯೂರಾಗಿ ಚೆನ್ನಾಗಿರುತ್ತೆ.
ಆದರೆ ಅಂಗಡಿ ಇದೇ ಬೇರೆ ಕಲರು, ಇದೇ ಬೇರೆ ಕಲರು.
ಹಾಂ, ಅಂಗಡಿ ಕಲರ್ ಒಂಥರ ಕಲರ್ ಅದನ್ನು ಬರುತ್ತೆ, ಇದು ಒಂಥರ ಕಲರ್ ಬರುತ್ತೆ. ಇದು ಕಲರ್ ಚೇಂಜ್ ಇರುತ್ತೆ. ಅರ್ಧ ಕೆ ಜಿ ಪೋ ಕೊನೆ ಇತ್ತು ಅರಿಶಿನ ಕೊನೆ, ಹಂಗಾಗಿ ಮಾಡಿಟ್ಕೊಂಡಿದ್ದೀನಿ. ಇದು ಖಾರ.
ಎಣ್ಣೆ ಹಾಕಿ ಕಲಿಸ್ಕೊಂಡಿದ್ವಲ್ಲ ಆ ಖಾರ.
ಹಾಂ, ಅದು ಬೆಳ್ಳುಳ್ಳಿ ಒಗ್ಗರಣೆ ತಣ್ಣಗಾದ್ಮೇಲೆ ಹಾಕೋಣ.
ತಿನ್ನಬೇಕು ಅನ್ನಿಸ್ತಾ ಐತೆ ನೀನು ಮಾಡ್ತಾ ಇದ್ರೆ.
ಉಪ್ಪಿನಕಾಯಿ ಹಂಗೆ, ಅದಕ್ಕೆ ಉಪ್ಪಿನಕಾಯಿ ಅನ್ನೋದು ಯಾವಾಗಲೂ ಸೀಸನ್ ಮಾವಿನಕಾಯಿ ಉಪ್ಪಿನಕಾಯಿ ಉಪ್ಪಿನಕಾಯಿ ಮಾಡಿದ್ರೆ ಎಲ್ರಿಗೂ ನೀರು ಬರೋ ಸಹಜ. ಕಲಸಿದ್ದೀನಿ. ಈ ಉಪ್ಪಿನ ನೀರು ಕುದಿಸಿದ್ನಲ್ಲ, ನಮ್ಗೆ ಎಷ್ಟು ಬೇಕಷ್ಟು ಹಾಕೋಣ. ಉಪ್ಪು ಜಾಸ್ತಿ ಅಂದರೆ ಹಾಕೋಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ತೆಳುವಾಗಿರ್ಬೇಕಲ್ಲ, ಸ್ವಲ್ಪ ಹೊಂದ್ಕೊಂಡ್ಲಿ ಅಂತ ಈ ಉಪ್ಪಿನ ನೀರು ವೇಸ್ಟ್ ಮಾಡ್ದಂಗೆ ಇದಕ್ಕೆ ಹಾಕ್ತೀನಿ. ಇದರಲ್ಲಿ ಚೆನ್ನಾಗಿರುತ್ತೆ ಇದು, ಮಾವಿನಕಾಯಿ ಫ್ಲೇವರ್ ಇರುತ್ತೆ. ಅದಕ್ಕೆ ಸ್ವಲ್ಪ ಹಾಕ್ತೀನಿ ನಾನು, ನನಗೆ ಎಷ್ಟು ಬೇಕಷ್ಟು, ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋಬೋದು.
ಉಪ್ಪಿನಕಾಯಿ ಎಲ್ಲ ಕಲಸಿ ರೆಡಿಯಾಗಿದೆ. ಇದನ್ನು ಒಂದು ಮೂರು ದಿವಸ ಹಿಂಗೆ ಇಟ್ಬಿಡ್ರಿ, ಸ್ವಲ್ಪ ನೀರು ಹೊಡ್ಕೊಳತ್ತೆ ಇದು. ಕಲಸೋದು ಇಡೋದು ಕಲಸೋದು ಇಡೋದು ಒಂದು ಮೂರು ದಿವಸ ಮಾಡಿಬಿಟ್ಟು ಹಂಗೆ ಇಟ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಳ್ರಿ. ಒಂದು ಎಂಟು ಹತ್ತು ದಿವಸ ತಿ ಉಪಯೋಗಿಸ್ಬೇಡ್ರಿ, ಅದು ಚೆನ್ನಾಗಿ ಕಳ್ತ್ಕೋಬೇಕು. ಇಲ್ಲ ಅಂತಂದರೆ ಮುಂಚೆನೇ ತಿನ್ನೋಕೆ ಬರಲ್ಲ, ಚೆನ್ನಾಗಿರಲ್ಲ. ಒಂದು ಎಂಟು ಹತ್ತು ದಿವಸ ಕಳಿಯೋಕೆ ಬಿಟ್ಬಿಡಿ, ಆಮೇಲೆ ಉಪಯೋಗಿಸ್ಕೊಳ್ಳಿ. ಇದನ್ನು ಒಂದು ಮೂರು ದಿವಸ ಇದೇ ಬಾಣಲೆ ಒಳಗೆ ಹಿಂಗೆ ಬಿಟ್ಬಿಟ್ಟು ಬಾಯಿ ಬಟ್ಟೆ ಮುಚ್ಚಿರಿ, ಬಟ್ಟೆ ಹಾಕ್ಬಿಡ್ರಿ ಇದ್ರ ಮೇಲೆ. ಹಂಗೆ ಕಟ್ಟಿ ಇಟ್ಬಿಟ್ಟು ದಿವಸ ಕೈ ಆಡೋದು ಕೈ ಆಡೋದು ಮಾಡಿಬಿಟ್ಟು ಲಾಸ್ಟಿಗೆ ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡು, ಏಟ್ ಏಟ್ ಬಾಕ್ಸಿಗೆ ಹಾಕಿ ಇಟ್ಕೊಂಡು ಒಂದು ಹದಿನೈದು ದಿವಸ ಒಂದು ಎಂಟು ಹತ್ತು ದಿವಸ ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ಎಲ್ಲ ಉಪ್ಪಿನಕಾಯಿ ರೆಡಿಯಾಗಿದೆ. ಇದೊಂದು ಗ್ಲಾಸಿನ ಶೀಶಕ್ಕೆ ಹಾಕಂತೀನಿ ನಾನು. ಈ ಉಪ್ಪಿನಕಾಯಿ ವಿಡಿಯೋ ನಿಮಗೆ ಇಷ್ಟ ಆದರೆ ಇನ್ನೂ ಬೇರೆ ಬೇರೆ ಥರ ಎಲ್ಲ ಅಡುಗೆಗಳು ಉಪ್ಪಿನಕಾಯಿ ಎಲ್ಲ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀವಿ. ನಿಮ್ಮ ಸಹಕಾರ ಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕು ಒಂದು ಕಮೆಂಟು ಕೊಡಿ, ಹೀಗೆ ನಮ್ಮ ಪ್ರೋತ್ಸಾಹಿಸಿ ಅಂತ ಹೇಳುತ್ತಾ ಈ ವಿಡಿಯೋನ ನೋಡಿದ ನಿಮಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಈ ಉಪ್ಪಿನಕಾಯಿ ಕರೆಕ್ಟಾಗಿ ಹತ್ತು ದಿನ ಆಗೈತೆ, ಚೆನ್ನಾಗಿ ಕಳ್ತೈತೆ. ಹತ್ತು ದಿನ ಆಗೈತೆ ಹಾಕಿ.